ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು ನಾಲ್ಕು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಚೊಂಬಿಡ್ಕೊಂಡು ಹೋಗ್ತಾ ಇದ್ದಾನೆ, ಅವ್ನ ಹುಡುಗಿ ನನ್ನ ಕೈ ಕೊಟ್ಬಿಟ್ಲಾ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ಏನಂದರೆ ಹೂವು ಬಿಡಿಸ್ಬೇಕು, ಮಳ್ಳೆ ಹೂವು ಮತ್ತು ದಪ್ಪ ಮಲ್ಲಿಗೆ, ಸೂಜಿ ಮಲ್ಲಿಗೆ, ಮಳ್ಳೆ ಇವೆಲ್ಲ ಬಿಡಿಸ್ಬೇಕು. ಅದಕ್ಕೋಸ್ಕರ ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ. ಚೊಂಬೇನಕ್ಕಪ್ಪ ಇಟ್ಕೊಂಡು ಹೋಗ್ತಾ ಇದ್ದೀರಾ ಅಂತ ಕೇಳ್ಬೋದು. ಇನ್ನೂ ನಮ್ಮಮ್ಮ ಬಂದಿಲ್ಲ. ನಮ್ಮಮ್ಮ ಬಂದಿದ್ರೆ ಕವರ್ ಎತ್ಕೊಂಡ್ಬಂದಿರೋರು. ಕವರ್ಗೆ ಒಂದು ಪಿನ್ ಹಾಕಿ ಬನ್ನಿನ್ಗೆ ಕಟ್ಕೊಬಿಡ್ತಿದ್ದೆ, ಬಿಡಿಸಿ ಬಿಡಿಸಿ ಅದ್ರಲ್ಲಿ ಹಾಕೋಬಿಟ್ಟಿತ್ತು. ಆದರೆ ಯಾಕೋ ನಮ್ಮಮ್ಮ ಇನ್ನೂ ಬರಲಿಲ್ಲ. ಬರೋವರೆಗೂ ಬಿಡಿಸಿ ಬಿಡಿಸಿ ಈ ಥರ ಒಂದು ಚೊಂಬಲ್ಲಿ ಹಾಕೋಣ ಅಂತ ಚೊಂಬೆತ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಒಂಥರ ಚೆನ್ನಾಗಿದೆ ಕಣ್ರಿ ಚೊಂಬಿಡ್ಕೊಂಡು ಹೋಗೋದು. ಅಂದರೆ ಈ ಚಿಕ್ಕ ಹುಡುಗರಲ್ಲಿ ಈ ಶನಿವಾರ ಬರುತ್ತೆ ನೋಡಿ, ಎರಡನೇ ಶನಿವಾರ, ಮೂರನೇ ಶನಿವಾರ, ನಾಲ್ಕನೇ ಶನಿವಾರ ಅಂತ. ಆ ರೀತಿಯಾಗಿ ನಾಲ್ಕನೇ ಶನಿವಾರ ಬಂದಾಗ ಈ ರೀತಿಯಾಗಿ ಒಂದು ಚೊಂಬಿಡ್ಕೊಂಡು ಹೋಗ್ತಾ ಇದ್ರಿ. ಅಂದರೆ ಐದು ಮನೆನೋ ಎಂಟು ಮನೆನೋ ಎಷ್ಟು ಅಕ್ಕಿ ಕೇಳಬೇಕಾಗಿತ್ತು. ಮೂರು ನಾಮ ಬೆಳೆದ್ಬಿಟ್ಟು ಮೂರು ನಾಮನ ಹಾಕಿ ಈ ರೀತಿಯಾಗಿ ಒಂದು ಚೊಂಬಿಡ್ಕೊಂಡು ಹೋಗ್ತಾ ಇದ್ರಿ. ಅದ್ರಲ್ಲಿ ಏನಂತ ಹೇಳಿದ್ರೆ ವೆಂಕಟೇಶ ಅನ್ನೋರು ತುಂಬ ಒಂದು ಆ ಹೆಸರನ್ನ ಇಟ್ಕೊಂಡಿರೋರು ಮಾಡ್ಬೇಕಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಕೂಡ ಎದ್ಕೊಂಡು ಹೋಗಿದ್ದೀನಿ. ಅದು ಜ್ಞಾನ ಬಂತು, ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡದಾಗಿತ್ತು, ಒಂಥರ ಬಿಂದಿಗೆ ಥರ ಇತ್ತು ಅದು. ಅದು ಜ್ಞಾನ ಬರ್ತಿದೆ. ಅಂದರೆ ಒಂದು ಐದು ಮನೆಗೆ ಹೋಗಿ ಅಕ್ಕಿ ಏನೋ ಈಸ್ಕೊಬರ್ಬೇಕು. ಅಕ್ಕಿ ಅಕ್ಕಿ ಏನೋ ರಾಗಿ ಹಸಿಟ್ಟು ಒಂದು ಗೊತ್ತಾಗ್ತಾ ಇಲ್ಲ, ತುಂಬ ವರ್ಷಗಳಾಗೋಯ್ತು, ಮರ್ತೋಗಿದ್ದೀನಿ. ಓಕೆ, ಅಕ್ಕಿ ಇರಬೇಕು ಅನ್ಸುತ್ತೆ. ಹಿಂಗೆ ಹಿಡ್ಕೊಂಡೋಗ್ಬಿಟ್ಟು ಅವ್ರ ಮನೆ ಮುಂದೆ ನಿಂತ್ಕೊಂಡು, ಏನಂದರೆ ಅಕ್ಕಪಕ್ಕದಲ್ಲೇ ಎಲ್ಲ, ಅದರಲ್ಲಿ ಏನಂತಂದ್ರೆ ನಾವು ಮೂರು ನಾಮ ಇಟ್ಕೊಂಡು ಈ ರೀತಿಯಾಗಿ ಚೊಂಬು ಹಿಡ್ಕೊಂಡು ಹೋಗ್ಬಿಟ್ರೆ ಅವ್ರು ಬಿದ್ದು ಬಿದ್ದು ನಗಿಯೋರು ಆಂಟಿ ಇರಲ್ಲ. ಓಕೆ, ಅದು ವೆಂಟ್ರನ್ಸ್ ಅಮ್ಮಲೆ ಪಾತಾಳ ಗೋವಿಂದೋ ಗೋವಿಂದೋ ಅಂತ ಕೂಗ್ತಾ ಇದ್ರಿ. ಅವರು ನಕ್ಕೊಂಡು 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 ಬರೋರು ಆಂಟಿರು. ಅಕ್ಕಿ ಎತ್ಕೊಂಬಂದಾಗ ಅಕ್ಕಿ ಎತ್ಕೊಂಡು ನಕ್ಕೊಂಡು ನಕ್ಕೊಂಡು ಬರೋರು. ಅದರಲ್ಲೂ ಕೂಡ ರೇಗ್ಸೋರು. ಆ ರೀತಿಯಾಗಿ ಒಂದು ಕಾಮಿಡಿ ಇತ್ತು. ಅದು ನೆನಪು ಬಂತು ಇವತ್ತು ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, ಬನ್ನಿ, ಇವತ್ತು ಹೂವು ಬಿಡಿಸೋದು ವ್ಲಾಗ್ ಮಾಡೋಣ ಅನಿಸ್ತು. ಯಾಕಂತ ಹೇಳಿದ್ರೆ ಇನ್ನೇನು ಸ್ವಲ್ಪ ದಿನ ಹೂವು ಎಲ್ಲ ಖಾಲಿ ಆಗ್ತಾ ಬಂದ್ಬಿಡುತ್ತೆ. ಇನ್ನೇನು ಸ್ವಲ್ಪ ದಿನ ಹೂವು ಎಲ್ಲ ಖಾಲಿ ಆಗ್ತಾ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ವಿಡಿಯೋ ಮಾಡ್ಬೇಕಂದ್ರೆ, ಹೂವು ಕೀಳೋದು ವಿಡಿಯೋ ಮಾಡ್ಬೇಕಂದ್ರೆ ಇನ್ನು ಬರೋ ವರ್ಷವರೆಗೂ ಕಾಯಬೇಕು. ಬರೋ ವರ್ಷವರೆಗೂ ನಾವಿರ್ತೀವೋ ಇಲ್ವೋ, ಯೂಟ್ಯೂಬ್ ಇರುತ್ತೋ ಇಲ್ವೋ, ನಾವಿರ್ತೀವೋ ಇಲ್ವೋ ಒಂದು ಗೊತ್ತಿಲ್ಲ. ಅದಕ್ಕೆ ಲಾಸ್ಟ್ನೇದಾಗಿ ಕೊನೆಯದಾಗಿ ಮಾಡ್ಬಿಡೋಣ ಅಂದ್ಬಿಟ್ಟು ಇವಾಗ ಚೊಂಬಿಡ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವತ್ತು ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ದೊಡ್ಡ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಯಾರೆಲ್ಲ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ನೀವು ಮಾಡೋ ಒಂದು ಲೈಕಿಂದ ಇನ್ನೊಂದಷ್ಟು ವಿಡಿಯೋಗಳು ಇದೇ ರೀತಿಯಾಗಿ ನಮ್ಮ ತೋಟ ಕೆಲಸ, ಈ ರೀತಿಯಾಗಿ ಚೊಂಬಿಡ್ಕೊಂಡು ಹೋಗೋದು, ಚಿಪ್ಪಿಟ್ಕೊಂಡು ಹೋಗೋದು, ಪ್ರತಿಯೊಂದು ಕೂಡ ವಿಡಿಯೋ ಮಾಡ್ತಾ ಇರ್ತೀವಿ. ಅದನ್ನೆಲ್ಲ ಮಿಸ್ ಮಾಡ್ತೀರಾ ನೋಡ್ಬೋದು. ಹಾಗಾಗಿ ನೀವು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಇನ್ನೇನು ನಮ್ಮ ಅಂತೂ ಇಂತೂ ನಿಮ್ಮ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಮಲ್ಲಿಗೆ ಗಿಡಗಳ ಹತ್ರಕ್ಕೆ ಬಂದಿದ್ದಾಯಿತು. ಇವಾಗ ಯಾವ್ದು ಬಿಡಿಸೋದು ಕನ್ಫ್ಯೂಷನ್ನು. ನಾನು ಒಬ್ಬನೇ ಇದ್ದೀನಿ, ಜೊತೆಗೆ ನಮ್ಮಮ್ಮ ಇದ್ದಿದ್ರೆ ಚೆನ್ನಾಗಿತ್ತು ಮಾತಾಡೋಕ್ಕೆ, ಆದರೆ ನಮ್ಮಮ್ಮ ಇಲ್ಲ. ಓಕೆ, ಇದು ದಪ್ಪ ಮಳ್ಳೆ, ಇದನ್ನೇ ಬಿಡಿಸೋದು ಈಸಿ ಅನಿಸುತ್ತೆ. ಈ ಕಡೆ ದಪ್ಪ ಮಳ್ಳೆ ಅಂತೀನಿ, ದಪ್ಪ ಮಲ್ ದಪ್ಪ ಮಳ್ ಮಳ್ಳೆ ಇದು. ಯಾಕೋ ನಾಲ್ಗೆ ತೊಗಲ್ ತೊದಲ್ತಾಯ್ತಲ್ಲಪ್ಪ, ಯಾಕನ್ನೋದು ಗೊತ್ತಿಲ್ಲ. ಓಕೆ, ಇನ್ನು ಇದು ಕೂಡ ಬಿಡಿಸ್ಬೇಕು. ಇದನ್ನು ಬಿಡಿಸೋದು ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ದಪ್ಪ ಮಳ್ಳೆ ಬಿಡಿಸ್ಕೊಂಡು ಕಾಲ ಕಳೀತಾ ಇರ್ತೀನಿ. ಅಷ್ಟೊತ್ತಿಗೆ ನಮ್ಮಮ್ಮ ಬಂದರು, ಬರ್ತಾರೆ ನನ್ನ ಜೊತೆ ಕಂಪ್ನಿ ಕೊಡೋದಕ್ಕೆ. ಓಕೆ, ಬನ್ನಿ ಫ್ರೆಂಡ್ಸ್, ದಪ್ಪ ಮಳ್ಳೆನ ಬಿಡಿಸ್ಬಿಡೋಣ ಇವತ್ತು. ಹ್ಞೂ, ಮೊದಲು ದಪ್ಪ ಮಳ್ಳೆ ಇತ್ತು ಕಣ್ರಿ ಶ್ಯಾಂಪಲ್ ಇದ್ದಾಗ. ಮಧ್ಯಾಹ್ನ ಊಟ ತಿಂದಿದ್ದು ಇವಾಗ ಬರ್ತೈತೆ ತೇಗು ನೋಡಿ. ಫಸ್ಟು ಶ್ಯಾಂಪಲ್ ಆಗ ಇನ್ನೂ ಸ್ವಲ್ಪ ದಪ್ಪ ಇತ್ತು ಇದು, ಆದರೆ ಫುಲ್ಲು ಹೋಗ್ತಾ ಬಂತಾ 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 ಬರ್ತಾ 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 ಈ ರೀತಿಯಾಗಿ ಸಣ್ಣ ಆಗ್ಬಿಡ್ತು. ಯಾಕಂದರೆ ಮನೆ ಮಕ್ಕಳೆಲ್ಲ ಬಂದ್ಬಿಟ್ರಲ್ಲ, ಅದಕ್ಕೆ ಹೇಳೋದು ಗೌರ್ಮೆಂಟವರು, ಒಂದು ಎರಡು ಮಕ್ಕಳು ಸಾಕು, ಮುಷ್ಟಾನ್ನ ಭೋಜನ ತಿನ್ಬೋದು, ಹತ್ತು ಹನ್ನೆರಡು ಎತ್ಬಿಟ್ರೆ ಎಲ್ಲರಿಗೂ ಒಂದೊಂದು ಕೈ ತುತ್ತು ಕೊಡಬೇಕಾತೈತೆ ಅಂತ ಗೌರ್ಮೆಂಟವರು ಹೇಳಿರೋದು. ಅದೇನೋ ಒಂಥರ ಗಾದೆ ಐತೆ, ಚೆನ್ನಾಗೈತೆ, ಅದನ್ನ ಹೇಳೋಕೆ ಬರ್ತಾಯಿಲ್ಲ, ಜ್ಞಾನ ಇತ್ತು ಮರ್ತೋಗ್ಬಿಟ್ಟಿದ್ದೀನಿ. ಓಕೆ, ಆ ಗಾದೆಗೇನು ಬನ್ನಿ ಅಲ್ವಾ. ಏನಪ್ಪ ಅಂದ್ರೆ ನಮ್ಮ ಕಡೆ ಒಂದು ಗಾದೆ ಹೇಳ್ತಾರೆ, ಮಳೆ ಬರೋಕ್ಕೂ ಮಕ್ಕಳಾಗೋದಕ್ಕೂ ಯಾರು ಅಡ್ಡ? ಯಾವ ಗೌರ್ಮೆಂಟ್ ಏನು ಹೇಳಿದ್ರೆ ಏನು, ಅವ್ರವ್ರ ಕೆಪಾಸಿಟಿ ಅವ್ರವ್ರು ಬಿಟ್ಟಿತ್ತು, ನಮ್ಗೆ ಯಾಕೆ. ಬನ್ನಿ. ಹ್ಞೂ, ಹಾಡು ಹೇಳೋಣ ಅನಿಸ್ತೈತೆ ಹೂವು ಬಿಡಿಸೋವಾಗ, ಆದರೆ ಹಾಡು ಹೇಳಿದ್ರೆ ಕಾಪಿ ರೈಟ್ ಗೊತ್ತೈತೋ ಏನೋ ಗೊತ್ತಿಲ್ಲ. ನಮ್ಮ ಯೂಟ್ಯೂಬಲ್ಲಿ ಒಂದೊಂದು ತಲೆನೋವಲ್ಲ ಕಣ್ರಿ, ನಮ್ಮ ಯೂಟ್ಯೂಬರ್ಸ್ ಕಷ್ಟ. ಒಂದು ಸಾಂಗ್ ಬರೋಂಗಿಲ್ಲ, ಒಂದು ಮೈಕಲ್ಲಿ ಒಂದು ಸಾಂಗ್ ಬರೋಂಗಿಲ್ಲ, ಅದಕ್ಕೂ ಕಾಪಿ ರೈಟ್ ಸ್ಟ್ರೈಕ್ ಕೊಟ್ಬಿಡ್ತಾರೆ. ಬೇರೆ ಬೇರೆ ಮ್ಯೂಸಿಕ್ ಹಾಕಂಗಿಲ್ಲ, ಅದಕ್ಕೂ ಕಾಪಿ ರೈಟ್ ಸ್ಟ್ರೈಕ್ ಕೊಟ್ಬಿಡ್ತಾರೆ. ಏನಂದರೆ ಅದು ಮಾತಾಡೋಂಗಿಲ್ಲ. ಅಯ್ಯೋ ಯಪ್ಪ, ಒಂದಾ ಎರಡ ನಮ್ಮ ಯೂಟ್ಯೂಬರ್ಸ್ಗಳ ಕಷ್ಟ ಹೇಳ್ಕೊಂಡು ಕೂತ್ಕೊಂಡ್ರೆ ಒಂದಿನ ಕೂಡ ಸಾಲಲ್ಲ, ಅಷ್ಟಿದ್ದಾವೆ ಕಣ್ರಿ. ಏನು ಮಾಡೋಕ್ಕಾತೈತೆ, ಆ ರೂಲ್ಸ್ ಎಲ್ಲ ನಾವು ಫಾಲೋ ಮಾಡಬೇಕು. ಆ ರೂಲ್ಸ್ ಎಲ್ಲ ನಾವು ಫಾಲೋ ಮಾಡಿಲ್ಲ ಅಂದರೆ ನಡೆಯಪ್ಪ ನೀನು ಇಷ್ಟು ದಿನ ಬರ್ಲಾಕಿದ್ದು ಸಾಕು ಅಂದ್ಬಿಟ್ಟು ಮನೆ ಕಳಿಸ್ಬರಕ್ಕೆ ಮನೆಗೆ ಕಳಿಸ್ಬಿಡ್ತಾರೆ ಕಣ್ರಿ. ಅದಕ್ಕೋಸ್ಕರ ಏನೇ ಮಾತಾಡಿದ್ರು ನಾವು ಹುಷಾರಾಗಿ ಮಾತಾಡಬೇಕು, ಏನೂ ಮಾಡೋಕ್ಕಾಗಲ್ಲ. ಆದರೂ ಕೂಡ ಬಾಯಿ ತಪ್ಪು ಒಂದೊಂದು ಸರಿ ಒಂದೊಂದು ಟೈಮ್ ಬರ್ತದೆ, ಏನು ಮಾಡೋಕ್ಕಾಗ್ತದೆ, ಅದು ನಮ್ಮ ಹಳ್ಳಿ ಭಾಷೆ ಅಲ್ವಾ, ಬಿಡೋಕ್ಕಾಗ್ತದ? ಅದೇನೋ ಹೇಳ್ತಾರಲ್ವ ದೊಡ್ಡವರು, ಹುಟ್ರು ಹುಟ್ಟಿದ ಗುಣ ಸುಟ್ಟರು ಹೋತೈತ ಅಂತ. ಆ ರೀತಿಯಾಗಿ ನಮ್ಮದು ಒಂದೊಂದಲ್ಲ ಒಂದು ಕತೆಗಳು.
ನೋಡಿ, ವೈಟ್ಗಿರೋದು ಮಾತ್ರ ಬಿಡಿಸ್ಕೋಬೇಕು. ಏನಾದರೂ ಕಾಯಿ ಮೊಗ್ಗು ಬಿಡಿಸ್ಬಿಟ್ರೆ ನಮ್ಮಮ್ಮ, ಆಹಾ ಏನಪ್ಪ ಎಲ್ಲ ಕಾಯಿ ಮೊಗ್ಗೆಲ್ಲ ಬಿಡಿಸ್ಬಿಟ್ಟಿದ್ಯಲ್ಲಪ್ಪ ವೆಂಕಟೇಶಪ್ಪ ಅಂತಾಳೆ ನಮ್ಮಮ್ಮ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ವೈಟ್ಗಿರೋದೇ ಬಿಡಿಸ್ಬೇಕು. ಈ ವೈಟ್ಗಿರೋದೆಲ್ಲ ಆಲ್ರೆಡಿ ಮೆಚ್ಯೂರಿಟಿಗೆ ಬಂದಿರೋವು, ಇವೆಲ್ಲ ನಾಳೆಗೆ ಬರ್ತವೆ ಮೆಚ್ಯೂರಿಟಿಗೆ. ಒಂದೇ ಟೈಮ್ ಬರೋದಿಲ್ಲ, ಎಲ್ಲ ಒಂದೊಂದೇ ಬರ್ತೈತೆ, ಒಂದೊಂದೇ ಬರ್ತೈತೆ. ಯಾಕಂದ್ರೆ ಒಂದೇ ಸರಿ ಬಂದ್ಬಿಟ್ರೆ ಒಂದೇ ಸರಿ ಉದ್ಧಾರ ಆಗ್ಬಿಡ್ತೀರಿ ಅಂತ, ದುಡ್ಡು ಮಾಡ್ಕೊಂಬಿಡ್ತಾರೆ ಅಂತ. ಅದಕ್ಕೆ ಅಲ್ಲೊಂದು ಅಲ್ಲೊಂದು ಬರ್ತಾಯಿದ್ರೆ ನಾವಿವಾಗ ದುಡ್ಡು ಮಾಡ್ಕೊಳಲ್ಲ, ಅಲ್ಲಿ ದುಡ್ಡಾಗಿದ್ದು ಮೂರು ಮುಕ್ಕಾಲು ಪೈಸಾ ಅಲ್ಲೆಲ್ಲ ಖರ್ಚು ಮಾಡ್ತಾರೆ ಅಂತ. ನೋಡಿ, ಗಿಡನೂ ಕೂಡ ಇಂಟೆಲಿಜೆಂಟು, ಗಿಡಕ್ಕೂ ಮನುಷ್ಯರು ಕಂಡ್ರೆ ಆಗಲ್ಲ ಕಣ್ರಿ, ಗಿಡಗಳಿಗೂ ಕೂಡ ಸಹಿತ ಒಂದೇ ಸರಿ ಕಾಯಿ ಬರೋದಿಲ್ಲ. ನಮ್ಮ ತರಕಾರಿನೂ ಅಷ್ಟೇ, ಅದೇ ಕತೆ. ಒಳ್ಳೆ ಬೆಲೆ ಇದ್ದಾಗ ಯಾವ ತರಕಾರಿನೂ ಬರೋದಿಲ್ಲ, ಯಾವುದೋ ಬರೋದು ನೂರಕ್ಕೊಬ್ರಿಗೆ ಅದು ಅದೃಷ್ಟ. ಫುಲ್ ಕಾಯಿ ಅಂದರೆ ಪೂರ್ತಿಯಾಗಿ ಫಸಲು ಬರೋದು, ಪೂರ್ತಿಯಾಗಿ ಪ ಫಸಲು ಬರೋದು ಯಾವ ಗೊತ್ತಾ, ರೇಟುಗಳು ಡೌನ್ ಇದ್ದಾಗೆ. ಅಂದರೆ ನೋಡಿ, ಮನುಷ್ಯನ ಮನುಷ್ಯನೇ ಅಲ್ಲ ದ್ವೇಷ ಮಾಡೋದು, ಈ ಕಡೆ ಗಿಡಗಳು ಕೂಡ ಮನುಷ್ಯನಿಗೆ ದ್ವೇಷ ಮಾಡುತ್ತೆ ಕಣ್ರಿ. ಬೆಲೆ ಇದ್ದಾಗಂತೂ ಯಾವ ಐಟಮು ಕೂಡ ಬರೋದಿಲ್ಲ. ಯಾವುದಾದ್ರೂ ತಗೊಳ್ಳಿ, ತರಕಾರಿ ಆಗಿರ್ಬೋದು, ಹೂವು ಆಗಿರ್ಬೋದು, ಯಾವುದಾದ್ರೂ ತಗೊಳ್ರಿ, ಎಲ್ಲ ಅದೇ ಕತೆ. ಯಾರೋ ನೂರು ನೂರಕ್ಕೊಬ್ರಿಗೆ ಅದೃಷ್ಟ ಮಾಡ್ಕೊಂಬಂದಿರ್ಬೇಕು ಅವರು. ನಾವು ಕಳ್ಳನ ಮಕ್ಳು ಹಂಗೆ ಬಂದ್ಬಿಟ್ಟಿದ್ದೀವಿ. ದೇವ್ರನ್ನ ಅವರು ಬೇಡ್ಕೊಂಡು ಬೇಡ್ಕೊಂಡು ಬಂದವ್ರೆ, ನಾವು ದರಿದ್ರ ನನ್ನ ಮಕ್ಕಳು ಬೇಡ್ಕೊಂಡು ಬಂದಿಲ್ಲ, ಏನಿಲ್ಲ. ಹೋಗಪ್ಪ ಭೂಮಿ ಭೂಮಿಗ ಅಂತೇಳಿ ಸಗಣಿ ನಾವು ಗಂಟೆ ಮುಟ್ಟೆ ಸಿಕ್ಕಿದ್ದ ಚಾನ್ಸು ಇಲ್ಲೇನೋ ಬಾರ್ಲಾಕ್ ಅದಕ್ಕೆ ಓಡ್ ಬಂದ್ಬಿಟ್ರಿ. ನಮ್ಗಿಂತ ಇಂಥದ್ದು ಬೇಕು, ಇಂಥ ಐಶ್ವರ್ಯ ಬೇಕು, ಇಂಥ ಕಾರ್ ಬೇಕು, ಇಂಥ ಬಂಗ್ಲೆ ಬೇಕು ಅಂತ ಮನೆ ಗುಡ್ಸಪ್ಪ ದೇವ್ರೆ ಅಂತ ನಾನು ಕೇಳ್ಬಿಟ್ಟು ಬರ್ತೀವ? ಕೇಳ್ಬಿಟ್ಟು ಬರಲ್ಲ. ಯಾರೋ ನೂರಕ್ಕೊಬ್ರು ಅಂಥ ಮನೆಗಳಾಗ ಹುಟ್ಟಬೇಕು, ನಾನು ಕೋಟ್ಯಾಧಿಪತಿ ಆಗಿರಬೇಕು ಅಂತ ಕೇಳ್ಕೊಂಡು ಅಂಥವ್ರ ಮನೆಗಳಾಗ ಹುಟ್ಟೋದು. ನಾವು ಹುಟ್ಟಿದ್ದೀವಿ ಏನಕ್ಕ, ಅಯ್ಯ ಹೇಳ್ಕೊಳಂಗಿಲ್ಲ ಬಿಡಂಗಿಲ್ಲ, ನಮ್ಮ ಕಷ್ಟ ಸುಖ ಯಾಕೆ ಕೇಳ್ತೀರ ಬನ್ನಿರಿ ಫ್ರೆಂಡ್ಸ್. ಏನಂದರೆ ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ ಅಲ್ವಾ? ನಮ್ಮ ಕತೆ ಆ ಥರ, ಏನೋ ಮಾಡೋಕ್ಕಾಗಲ್ಲ. ಬರೋದು ಬಂದ್ಬಿಟ್ಟಿದ್ದೀವಿ. ಇರೋ ಗಂಟ ಹೂವು, ತರಕಾರಿ, ಮಣ್ಣು, ಕಸ ಕಡ್ಡಿ, ಆಳು ಮೂಳು ಇವೆಲ್ಲ ಕಿತ್ಕೊಂಡು ಮಾರ್ಕೆಟ್ಗಳಿಗೆ ಹಾಕಿ ಅದ್ರಲ್ಲಿ ಬರೋ ಮೂರು ಕಾಸು ಆರು ಕಾಸ್ದಾಗ ಜೀವನ ಮಾಡ್ಕೊಂಡು ಹೆಂಗೋ ಕಾಲ ಕಳೀಬೇಕು, ಇನ್ನೇನು ಮಾಡೋಕ್ಕಾಗಲ್ಲ ಅಲ್ವಾ? ನನಗಿರೋ ತಲೆನಾಗ ನನಗಿರೋ ತಲೆಗೆ ಅಮೇರಿಕದಲ್ಲಿ ಹುಟ್ಟಬೇಕಾಗಿತ್ತು. ಅಮೇರಿಕದಲ್ಲಿ ನಾನು ವ್ಯವಸಾಯ ಮಾಡಬೇಕಾಗಿತ್ತು. ಅಮೇರಿಕದಲ್ಲಿ ಬಂದು ವ್ಯವಸಾಯ ಅನ್ನೋದಿಲ್ಲ ಆಲ್ಮೋಸ್ಟು. ಏನಂತಾರಂದರೆ ಅದೇನೋ ಅಂತಾರಪ್ಪ ಇಂಗ್ಲೀಷಲ್ಲಿ, ಅದೇನೋ ಹೇಳ್ತಾರಲ್ಲಪ್ಪ, ಫಾರ್ಮರ್. ಹಾಂ, ಫಾರ್ಮರ್ ಆಗಬೇಕಾಗಿತ್ತು ಅಲ್ಲಿ. ನಾನೇನು ಮಾಡಲಿ, ಈ ಇಂಡಿಯಾನಲ್ಲಿ ಹುಟ್ಬಿಟ್ಟೆ, ಈ ಕರ್ನಾಟಕದಲ್ಲಿ ಇಂಡಿಯಾನಲ್ಲಿ ಹುಟ್ಬಿಟ್ಟೆ, ಈ ಕಡೆ ಹುಟ್ಬಿಟ್ಟೆ, ಏನ್ಕೋಬೇಡ.
ಅಲ್ಲಿ ಯಾವಾಗ ತರಕಾರಿಗಳು ಬೆಲೆ ಇರುತ್ತಂತೆ, ಎಕ್ಕಲ್ಲಂತೆ ಇಳಿಯಲ್ಲಂತೆ. ಯಾಕಂದರೆ ಜಾಸ್ತಿ ಬೆಳೆಯೋದಿಲ್ಲಲ್ಲ ಆ ಕಡೆ, ಅದಕ್ಕೆ ಅಲ್ಲಿ ಯಾವಾಗ ಒಂದೇ ಥರ ಬೇಡಿಕೆ ಇರ್ತೈತಂತೆ. ಆದರೆ ನಮ್ಮ ಕಡೆ ನೋಡ್ರಿ, ಐಟಮ್ ಜಾಸ್ತಿ ಇದ್ದಾಗ ರೇಟ್ಗಳು ಡೌನು, ರೇಟ್ಗಳು ಜಾಸ್ತಿ ಇದ್ದಾಗ ಐಟಮ್ ಕಡಿಮೆ. ಈ ಥರ ನಮ್ಮ ಕತೆಗಳು ನಮ್ಮ ಕತೆಗಳು ಹೇಳ್ಕೊಳಂಗಿಲ್ಲ, ಬಿಡಂಗಿಲ್ಲ, ಅನ್ನಂಗಿಲ್ಲ, ಅನುಭವಿಸಂಗಿಲ್ಲ. ಬಡೊಂದು ಕೋಪ ದೌಡೆಂಗೆ ಮೂಲ ಅಂತೆ. ಹಾಗೆ ಈ ಕಡೆ ಎಕ್ಕೋದು ಇಲ್ಲ, ಈ ಕಡೆ ಇಳಿಯೋದು ಇಲ್ಲ ಕಣ್ರಿ ನಮ್ಮ ಕತೆಗಳು. ಚೊಂಬೆತ್ಕೊಂಡು ದೊಡ್ಡದಾಗಿ ಬಂದೆ, ಈ ಚೊಂಬು ತುಂಬ ಕೀಳ್ತೀನೋ ಇಲ್ಲ ನನಗಂತೂ ಗೊತ್ತಿಲ್ಲ ನಮ್ಮ ತಾಯಿ ಎಣ್ಣೆ. ಯಾಕಪ್ಪ ಅಂತೇಳಿದ್ರೆ ಈ ಹೂವು ಕೀ ಹೂವು ಬಿಡಿಸ್ಬೇಕಂದ್ರೆ ಆಸೆನೇ, ಆದರೆ ನನಗೆ ಅರ್ಜೆಂಟ್ ಕೈ ಆಡೋದಿಲ್ಲ ಕಣ್ರಿ, ನಿಧಾನ. ನೋಡಿ ನೀವೇ ಗಮನಿಸಿ, ಬೇರೆ ಕೆಲಸ ಎಲ್ಲ ಅರ್ಜೆಂಟಾಗಿ ಮಾಡ್ತೀವಿ, ಇದ್ಯಾಕೋ ಹೂವು ಕೀಳೋದಂದರೆ ಸ್ವಲ್ಪ ಲೇಟು, ಹುಡ್ಕ್ಯಂಡು ಹುಡ್ಕ್ಯಂಡು ಕೀಳಬೇಕು. ಹಾಂ, ಅದಕ್ಕೆ ಈ ಆಂಧ್ರ ಸೈಡು, ತಮಿಳ್ನಾಡು ಸೈಡು ಈ ಥರ ಒಂದೊಂದು ಕಿತ್ತು ಗುಡ್ಡೆ ಹಾಕಲ್ಲ ಅವರು. ಒಂದೇ ಸರಿ ದೊಣ್ಣೆ ಎತ್ಕೊಂಡು ರಪ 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 ಅಂತ ಹೊಡಿತಾರೆ, ಎಲ್ಲ ಉದ್ರೋಗ್ಬಿಡ್ತೈತೆ ಕಣ್ರಿ. ಅವ್ರಿಗಿರೋ ತಲೆ ನಮ್ಮ ಕೈತಾ ತಲೆ ಅಲ್ಲ ಆಲ್ಮೋಸ್ಟ್. ಏನಂತ ಹೇಳಿದ್ರೆ ಅವರು ಪಾಪ ಎಕರೆಗಳು ಗಟ್ಟಲೆ ಹಾಕ್ಕೊಂಡಿರ್ತಾರೆ. ಈ ರೀತಿಯಾಗಿ ಒಂದೊಂದೇ ಬಿಡಿಸ್ಕೊಂಡು ಕುತ್ಕೊಂಡ್ರೆ ಒಂದು ವರ್ಷ ಬೇಕು ಅವ್ರ ತೋಟ ಎಲ್ಲ ಖಾಲಿ ಮಾಡೋದಕ್ಕೆ. ಅದಕ್ಕೇನು ಮಾಡ್ತಾರೆ ಅಂತ ಹೇಳಿದ್ರೆ ದೊಣ್ಣೆ ಎತ್ಕೊಂಡು ರಪ್ಪ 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 ಅಂತ ಹೊಡಿತಾರೆ. ನೀವೇನೋ ನಮ್ಮ ಮನ್ಯಾಗ ಅಬ್ಸರ್ವ್ ಅಬ್ಸರ್ವ್ ಮಾಡಿರಿ, ಈ ಸರಿ ಮಲ್ಲಿಗೆ ಹೂವು ಏನನ್ನ ತಗೊಂಬಂದಾಗ ನೀವು ಅಬ್ಸರ್ವ್ ಮಾಡಿರಿ, ಅದ್ರಾಗ ಈ ಥರ ಬಂದಿರೋ ಹೂವನೂ ಇರುತ್ತೆ, ಮತ್ತು ಈ ರೀತಿಯಾಗಿ ಬರ್ದಿರೋ ಥರ ಹೂವನೂ ಇರ್ತೈತೆ. ಏನಂದರೆ ಕಾಯಿ ಮೊಗ್ಗು, ಮತ್ತು ಈ ಎಲೆಗಳು, ಮತ್ತು ಒಂದೊಂದು ಸರಿ ಗೊಂಚಲುಗಳು ಇವೆಲ್ಲ ಬಂದಿರ್ತೈತೆ. ಯಾಕಂತೇಳಿದ್ರೆ ಅವ್ರು ದೊಣ್ಣೆ ಎತ್ಕೊಂಡು ಹೊಡಿತಾರೆ ಕಣ್ರಿ, ಅದಕ್ಕೆ. ಓಕೆ ಫ್ರೆಂಡ್ಸ್, ಇಷ್ಟು ಬಿಡಿಸಿದ್ದೀನಿ. ಇನ್ನೂ ಅಷ್ಟು ಬಿಡ್ ನಾನು ಚೊಂಬು ತುಂಬ ಬಿಡಿಸ್ಬೇಕಂದ್ರೆ ಎರಡು ಅವರ್ ವೀಡಿಯೋ ಆಗೋತೈತೆ, ಬೇಡ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನಪ್ಪ ಆ ಕಡೆ ಈ ಕಡೆ ನೋಡ್ತಾ ಇದ್ದೇನೆ ಅನ್ಕೊಂಡ್ರೆ, ನಾನೇನೋ ಅರಳಾಕೊಂಡು ಇಲ್ಲಿ ಕುತ್ಕೊಂಡು ಹೂವು ಬಿಡಿಸ್ತಾ ಇದ್ದೀನಿ, ವಿಡಿಯೋ ಕೂಡ ಮಾಡ್ತಾ ಇದ್ದೀನಿ. ಸುತ್ತಮುತ್ತ ಯಾರನ್ನ ಇದಾರ ನೋಡ್ತಾ ಇದ್ದಾರೆ, ನನ್ನನ್ನೇ ಅಬ್ಸರ್ವ್ ಏನಾರು ಮಾಡ್ತಾ ಇದ್ದಾರೆ ಅಂತ ನಾನು ನೋಡಿದೆ. ಯಾಕಂತ ಹೇಳಿದ್ರೆ ಒಬ್ನೊಬ್ನೇ ಮಾತಾಡಿದ್ರೆ ತಿಕ್ಲವನು ಅನ್ಕೊಂಡ್ಬಿಡ್ತಾರೆ, ಅವ್ರಿಗೇನು ಗೊತ್ತು ನಾವು ಈ ರೀತಿಯಾಗಿ ವಿಡಿಯೋ ಮಾಡ್ತಾ ಇರೋದು ಗೊತ್ತಿರಲ್ಲ ಒಬ್ರೊಬ್ರಿಗೆ. ಅದಕ್ಕೋಸ್ಕರ ಓಕೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಖಂಡಿತವಾಗೂ ಡಿಸ್ಲೈಕ್ ಮಾಡಿ. ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡಿದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಅನ್ನೋ ಒಂದು ಬಟನ್ನ ಕ್ಲಿಕ್ ಮಾಡಿದ್ರೆ ಈ ರೀತಿಯಾಗಿ ನಾವು ಮಾಡೋ ತೋಟ ಕೆಲಸ ಎಲ್ಲ ಪ್ರತಿಯೊಂದು ಕೂಡ ಡೈಲಿ ವೀಡಿಯೋಸ್ ಮಾಡ್ತಾ ಇರ್ತೀವಿ, ಡೈಲಿ ಕೂಡ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ದಿರಾ ನೋಡಿ, ನಿಮಗೂ ಕೂಡ ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ. ಈಗ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.